ಪಾನಿಪುರಿ ಸೇವಿಸಿ ಮಕ್ಕಳು ಅಸ್ವಸ್ಥರಾಗಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗೊಂದು ಅಪ್ಡೇಟ್ ಸಿಕ್ಕಿದೆ. ಓರ್ವ ಬಾಲಕ ಸಾವನ್ನಪ್ಪಿದ್ದಾನೆ ಅಂತ ಹೇಳಲಾಗಿದೆ. ಎಸ್, ಬಾಪೂಜಿ ಆಸ್ಪತ್ರೆಯಲ್ಲಿ ಆರು ವರ್ಷದ ಬಾಲಕ ಸಾವನ್ನಪ್ಪಿದ್ದಾನೆ. ಚಿಕಿತ್ಸೆ ಫಲಿಸದೆ ಮಲೇಬೆನ್ನೂರಿನ ಇರ್ಫಾನ್, ಈ ಬಾಲಕನ ಹೆಸರು ಇರ್ಫಾನ್. ಈ ಇರ್ಫಾನ್ ಆರು ವರ್ಷ ಈ ಬಾಲಕನಿಗೆ ಬಾಪೂಜಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾನೆ ಈ ಪುಟ್ಟ ಬಾಲಕ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಪ್ರಾರ್ಥನೆಯನ್ನ ಸಲ್ಲಿಸಿ ಪಾನಿಪುರಿಯನ್ನ ಸೇವಿಸಿರ್ತಾರೆ ಹದಿನೆಂಟು ಜನ ಮಕ್ಕಳು. ಇನ್ನು ತಕ್ಷಣ ಅವರ ಆರೋಗ್ಯದಲ್ಲಿ ಏರುಪೇರಾಗುತ್ತೆ. ಅಂದ್ರೆ ಪಾನಿಪುರಿ ತಿಂದಿದ ತಕ್ಷಣ ಅವರಿಗೆ ವಾಮಿಟಿಂಗ್ ಶುರುವಾಗುತ್ತೆ, ತಕ್ಷಣ ಆಸ್ಪತ್ರೆಗೆ ಸೇರಿಸಲಾಗುತ್ತೆ. ಆದ್ರೆ ಈಗ ಓರ್ವ ಬಾಲಕ ಸಾವನ್ನಪ್ಪಿದ್ದಾನೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. davanagere ಯ ಬಾಪೂಜಿ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾನೆ. ಸದ್ಯ ಇನ್ನುಳಿದ ಮಕ್ಕಳೆಲ್ಲರೂ ಕೂಡ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಕಳೆದ ನಾಲ್ಕು ದಿನಗಳ ಹಿಂದೆ ನಡೆದಿದ್ದಂತಹ ಪ್ರಕರಣ ಇದು. ಮಲೇಬೆನ್ನೂರಿನ ಜಾಮಿಯಾ ಮಸೀದಿ ಬಳಿ ನಡೆದಿರುವಂತಹ ಘಟನೆ ಇದು. ಅಂದ್ರೆ ಉಪವಾಸ ಮುಗಿದ ಮೇಲೆ ಮಸೀದಿ ಮುಂಭಾಗ ಪಾನಿಪುರಿ ಮಾರಾಟ ಮಾಡ್ತಾ ಇರ್ತಾನೆ ಒಬ್ಬ. ಆ ಪಾನಿಪುರಿಯನ್ನ ತಿಂದು ತಿಂದ ತಕ್ಷಣ, ಅಂದ್ರೆ ತಿಂದು ಒಂದು ಐದು ಹತ್ತು ನಿಮಿಷಕ್ಕೆ ಅಷ್ಟೂ ಜನ ಮಕ್ಕಳು, ಹದಿನೆಂಟು ಜನ ಮಕ್ಕಳು ಅಂತ ಹೇಳಲಾಗಿದೆ. ಸೊ ಅಷ್ಟೂ ಜನ ಮಕ್ಕಳು ಅಸ್ವಸ್ಥಗೊಳ್ತಾರೆ. ಕೆಲವೇ ಹೊತ್ತು ಪಾನಿಪುರಿ ತಿಂದು ಕೆಲವೇ ಹೊತ್ತಿನಲ್ಲಿ ಮಕ್ಕಳೆಲ್ರಿಗೂ ಕೂಡ ವಾಂತಿ ಆಗುತ್ತೆ. ಸೊ ಕೂಡಲೇ ಪೋಷಕರು ಆ, ಮಕ್ಕಳನ್ನ ಸ್ಥಳೀಯ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸ್ತಾರೆ. ಆದ್ರೆ ನಾಲ್ಕು ಮಂದಿ ಮಕ್ಕಳ ಪರಿಸ್ಥಿತಿ ಚಿಂತಾಜನಕವಾಗಿತ್ತು ಅನ್ನೋ ಮಾಹಿತಿ ನಿನ್ನೆನೇ ಲಭ್ಯವಾಗಿತ್ತು. ಈಗ ಓರ್ವ ಬಾಲಕ ಸಾವನ್ನಪ್ಪಿದ್ದಾನೆ ಅಂತ ಕೂಡ ಹೇಳಲಾಗಿದೆ. ಗಮನಿಸ್ತಾ ಇದ್ದೀರಾ, ಬಾಲಕನ ಫೋಟೋ ಒಂದ್ ಕಡೆ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇರ್ಫಾನ್ ಆರು ವರ್ಷದ ಕಂದಮ್ಮ ಈಗ ಸಾವನ್ನಪ್ಪಿರೋದು. ಪ್ರಾರ್ಥನೆ ಸಲ್ಲಿಸಿ ಪಾನಿಪುರಿ ಸೇವಿಸಿದ್ದ ನಂತರ ಅಸ್ವಸ್ಥಗೊಂಡು ಈಗ ಚಿಕಿತ್ಸೆ ಫಲಕಾರಿಯಾಗದೆ ಈ ಬಾಲಕ ಸಾವನ್ನಪ್ಪಿದ್ದಾನೆ. ನಿಜಕ್ಕೂ ಕೂಡ ಪಾನಿಪುರಿ ತಿಂದ ತಕ್ಷಣನೇ ಹೀಗಾಯ್ತಾ, ಪಾನಿಪುರಿ ತಿಂದಿದ್ದಕ್ಕೆ ಆರೋಗ್ಯದಲ್ಲಿ ಏರುಪೇರಾಯ್ತಾ ಅಥವಾ ಏನು ಎತ್ತ ಅನ್ನೋ ಸಾಕಷ್ಟು ಅನುಮಾನಗಳು ಕೂಡ ಇರುವಂಥದ್ದು. ಅಂದ್ರೆ ಎಲ್ಲರೂ ಕೂಡ ಪುಟ್ಟ ಪುಟ್ಟ ಮಕ್ಕಳು, ಈಗ ಏನು ಅವರ ಉಪವಾಸ ನಡೀತಾ ಇದೆ, ಆ ಸಮುದಾಯದವರ ಉಪವಾಸ. ಸೊ ಅದನ್ನ ಈ ಬಾಲಕರು ಕೂಡ ಕಂಟಿನ್ಯೂ ಮಾಡ್ತಾ ಇದ್ರು, ಅವರು ಕೂಡ ಉಪವಾಸವನ್ನ ಮಾಡ್ತಾ ಇದ್ರು ಅನ್ನೋ ಮಾಹಿತಿ ಸಿಕ್ಕಿತ್ತು. ಇನ್ನು ಮಸೀದಿಗೆ ಹೋಗ್ತಾರೆ ಅವರು. ಮಸೀದಿಯಲ್ಲಿ ಪ್ರಾರ್ಥನೆ ಸಲ್ಲಿಸಿದಾದ ಮೇಲೆ ಇಷ್ಟು ಗಂಟೆ ಬಳಿಕ ತಿನ್ಬೋದು ಅಂತ ಕೂಡ ಒಂದಷ್ಟು ನೀತಿ ರೂವಾರಿಗಳಿದೆ. ಸೊ ಅವರು ಮಸೀದಿಯಲ್ಲಿ ಪ್ರಾರ್ಥನೆ ಸಲ್ಲಿಸಿ ತದನಂತರ ಬಂದು ಮಸೀದಿ ಎದುರುಗಡೆನೆ ಪಾನಿಪುರಿ ಅಂಗಡಿ ಇರುತ್ತೆ. ಸೊ ಪಾನಿಪುರಿ ಯಾರಿಗಿಷ್ಟ ಆಗಲ್ಲ, ಅದರಲ್ಲೂ ಮಕ್ಕಳಿಗಂತೂ ಈ ರೀತಿ ರೋಡ್ ಫುಡ್ ಇರಬಹುದು, ಜಂಕ್ ಫುಡ್ ಅಂದ್ರೆ ಅಚ್ಚುಮೆಚ್ಚು. ಪಾನಿಪುರಿ ನೋಡಿದ ತಕ್ಷಣ ಎಲ್ಲ ಮಕ್ಕಳು ಕೂಡ ಒಟ್ಟಿಗೆ ಬಂದು ಪಾನಿಪುರಿಯನ್ನ ತಿಂತಾರೆ. ಆದರೆ ತಿಂದ ಕೆಲವೇ ನಿಮಿಷಗಳಲ್ಲಿ ಒಂದು ಐದು ಹತ್ತು ನಿಮಿಷಕ್ಕೆ ಎಲ್ರಿಗೂ ಕೂಡ ವಾಂತಿ ಆಗಿಬಿಡುತ್ತೆ. ಪೋಷಕರು ಕೂಡ ಆತಂಕಗೊಳ್ತಾರೆ. ತಕ್ಷಣ ಅವರನ್ನು ಆಸ್ಪತ್ರೆಗೂ ಕೂಡ ದಾಖಲಾಗ ದಾಖಲು ಮಾಡ್ತಾರೆ. ಈಗ pani puri ತಿಂದಿದ್ದಕ್ಕೆ ಹೀಗಾಯ್ತಾ ಅಥವಾ ಏನು ಎತ್ತ ಅನ್ನೋದ್ರ ಕುರಿತಾಗಿ ಸಾಕಷ್ಟು ಅನುಮಾನ ಕೂಡ ಇರುವಂಥದ್ದು. ಈ ಕುರಿತಾಗಿ ಇನ್ನಷ್ಟೇ ಅಪ್ಡೇಟ್ ಕೂಡ ಬರಬೇಕಾಗಿದೆ. ಬಟ್ ಈಗ ಈ ಆರು ವರ್ಷದ ಕಂದಮ್ಮ ಇರ್ಫಾನ್ ಸಾವನ್ನಪ್ಪಿದ್ದಾನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.